ನೋಡಿ, ವೈಟ್ ಫೀಲ್ಡ್ ಕಾಡ್ಗೋಡಿಂದ ಬಂದ ಯೂಟ್ಯೂಬ್ ಮಾಡ್ತೀನಿ, ದೇವಸ್ಥಾನ ಪ್ರಚಾರ ಮಾಡ್ತೀವಿ, ನಾಲ್ಕು ಜನಕ್ಕೆ ಸೇವೆ ಮಾಡ್ತೀವಿ, ನಾಲ್ಕು ಜನಕ್ಕೆ ಪ್ರಚಾರ ಆಗಲಿ ಅಂತ ಹೇಳಿ ಸೇವೆ ಮಾಡಕ್ ಬಂದ ನನ್ನ ತಮ್ಮ ಪ್ರಸನ್ನ ಅಂತ ಹೇಳಿ ಹೆಸರು ವಿಜಯ್ ವಿಜಯ್ ಅಂತೇಳಿ. ಅವ್ರು ದೇವ್ರು ಒಳ್ಳೇದು ಮಾಡಲಿ. ತಮ್ಮದೇ ಅವರು
ಕಿಡ್ನಿ ಸ್ಟೋನ್ ಇತ್ತು, ಸುಮಾರು ನಾಲ್ಕೈದು ವರ್ಷದಿಂದ ಕಷ್ಟಪಡ್ತಿದ್ದೆ. ಒಂದು ಕಡೆ ಒಂಬತ್ತು ಪಾಯಿಂಟ್ ನಾಲ್ಕಿತ್ತು, ಒಂದು ಕಡೆ ಐದು ಪಾಯಿಂಟ್ ಎರಡು ಇತ್ತು. ಒಂದನ್ನ ಮಂಗಳೂರಲ್ಲಿ ಹೋಗಿ ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ಯಥಾಸ್ಥಿತಿ ಅದೇ ರೀತಿ ಆಯಿತು. ನಾನು ಭಾರಿ ಹೊಟ್ಟೆ ನೋವಿನಿಂದ ಬಳಲ್ತಿದ್ದೆ. ನಂತರ ಇಲ್ಲಿಗೆ ಬಂದು ಹೋದ್ಮೇಲೆ ಕಿಡ್ನಿ ಸ್ಟೋನ್ ಇಲ್ಲ. ಈಗ ಈಗ ಮತ್ತೆ ಜ್ವರ, ಚಳಿ ಜ್ವರ ಬರ್ತಾ ಇದೆ. ಆಸ್ಪತ್ರೆಗೆ ಹೋದ್ರೆ ವಾರಕ್ಕೊಂದ್ಸರಿ ಹಿಂಗಾಗ್ತಾ ಇದೆ. ಅದಕ್ಕೆ ಮತ್ತೆ ಬಂದಿದ್ದೀನಿ. ಇದೆಲ್ಲ ಕಡಿಮೆ ಆದ್ರೆ ಸಾಕು ನನಗೆ. ದೇವ್ರ.
ಒಂದು ರೂಢಿ ಮಾಡ್ಕೊಂಡು ಹೊಡೆದ್ರೆ ಸರಿ ಹೊಡೆದ್ರೆ ಪ್ರತಿ ಸರಿ ಹೊಡೆಯುವಾಗ ಬಂದು ಏನು ಮಾಡಕ್ಕೆ ಒಂದು ಹೂವಿನ ತಂದು ಹಾಕ್ತಿತ್ತು ನಾವು ಅಂತ ಫ್ರೀ ಇದ್ದಾಗ ಕರ್ಕೊಂಡು ಒಂದ್ಸತಿ ಏನು ಕೊಡು ಅಂತ ಒಂದ್ಸರಿ ಮಂಡ್ಯ ತಗೊಳ್ಳಿದ್ರ ಇಷ್ಟೊಳ್ಳೆ ನೀನು ತಿನ್ನಮಗ ತಿನ್ನಲ್ಲ
ಅಣ್ಣ ಕೋಳಿನೇ ಕೊಯ್ತೀನಿ ಕಾರಣ, ಕೋಳಿನೇ ಕೊಯ್ತೀನಿ ಕಾರಣ. ತಿನ್ನ ಅಣ್ಣ, ಭಾರಿ ಒಳ್ಳೆ ಬುದ್ಧಿ ಮಗಿನಂತ ತಿನ್ನ. ಕೊಡೋಣ ಕೊಡೋಣ ಒಳಗೆ
ಕಡೆ ಒಂದೊಂದೇ ಕೊಡಿ ಕಡೆ ಒಂದ್ಸಿ ತಿನ್ನಮಗ.
ತಿನ್ನ
ಯಾವುದೇ ಕಾಯಿಲೆ ಕಸ ಬರ್ದಂಗಿಲ್ಲ, ಯಾರ ಮಾಟ ಮಂತ ಆಗದಂಗಿಲ್ಲ ನಿಮಗೆ. ತಿನ್ನ
ಅಣ್ಣ, ತಿನ್ನ
ತಿನ್ನಮಗ ತಿನ್ನಮಗ ತಿನ್ನವಾ. ಇಷ್ಟೊಂದು ಒಳ್ಳೆ ಬುದ್ಧಿ ಮರಕ್ಕೆ ಇನ್ನೊಂದು ವೇಳೆ ಕೊಡಲ್ಲ ಅಂಕ ಇನ್ನೊಂದು ಚಿನ್ನೊಂದು ಹಾಕಿ ಚಿನ್ನ ಹೆಂಗಿರ್ಲಿ ಇದು.
ಅಣ್ಣ. ದೇವ್ರ ಮಾಡೋದು ಒಂಚೂರು ಕುಂಕುಮ ಅಣ್ಣ.
ಅಲ್ಲಿ ಹಣೆ ಮೇಲೆ ತಗೊಡ್ಕೊ ಒಂಚೂರು.
ನೀವೇ ಅವರೇನ?
ಇಟ್ಕೊಬಿಡಲ್ಲ ಇರೋ ಇಲ್ಲಿ ಕೊಡಿ ಹಾಕಲ್ಲ, ಕೊಡಿ ಹಾಕಲ್ಲ.
ಹ್ಞೂ ಬಿಡ ಅಣ್ಣ, ಈ ಕೊಳ್ಳಿಗೆ ಹಾಕಣ.
ಅಷ್ಟು ಒಳ್ಳೆ ಬುದ್ಧಿ ಇದಕ್ಕೆ ನಾವೊಂದು ಸಾಕು ಕಳಿತಲ್ಲ.
ಹಾಂ ಅಣ್ಣ, ಮಗಿನಂತ ಮನುಷ್ಯ ಕೇಳೋ ಮಾತ್ರ ಏನು ಬಿಡಲ್ಲ.
ಹ್ಞೂ ಇದೆಲ್ಲ ಅಪರೂಪ ಅಂತ ಎತ್ತು ಅಲ್ಲ ಇಷ್ಟೊಂದು ಸರಿ ಅಂತ ಇರು.
ಹ್ಞೂ.
ಪರಡು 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 ಲೈವ್ ಆಫ್ ಮಾಡ್ಸಾಕು.
ಹ್ಮ್
ನೋಡಿ ಫೋಟೋ
ಹ್ಮ್ ದಾ ಸರಿಯೋ.
ಅಣ್ಣ ಒಂಚೂರು ಹಣೆಗೆ ಅಣ್ಣ ದೇವ್ರು. ತರಿ ತರಿ ತರಿ.
ನನ್ನ ಮನಸ್ಫೂರ್ತಿ ವರಿ ಕಣಕ್ ಪತ್ರ ಹಿಂಗಿರ್ಬೇಕು ಹೋರಿ.
ಹ್ಞೂ ಹೋಗೋಣ.
ಡಿ ಪಿ ಹಾಕ್ತೀನಿ ನಾನು, ನೀವು ಹಾಕೋದಲ್ಲ.
ಏ.
ಮೈಸೂರಿಂದ ಬಂದಿರೋದು ಅಮ್ಮನ ಹತ್ರ ಎರಡನೇ ಬಾರಿ. ಅಂದರೆ ನಮಗೆ ಈ ಎರಡು ಸಲ ಫಸ್ಟ್ ಸಲ ಬಂದಾಗ ಏನೂ ಇಲ್ಲ, ಎರಡನೇ ಸಲ ಬಂದಾಗ ತುಂಬ ಅನುಕೂಲ ಆಗಿದೆ. ನಮ್ಮ ಕಷ್ಟಗಳು ಏನಿದೆ ಎಲ್ಲ ಕಳೆದಿದೆ. ಅಂದರೆ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಬರ್ತಾ ಇದ್ದೀವಿ. ಇಲ್ಲಿ ಬಂದು ತೊಳಿಂದ ಏನಿಲ್ಲ ನಮಗೆ ಸಮಸ್ಯೆ. ತುಂಬ ನಮ್ಮ ಕೆಲಸ ಕಾರ್ಯ ಎಲ್ಲ ಅನುಕೂಲವಾಗಿ ನಡೀತಾ ಇದೆ, ಯಾವುದೋ ತೊಂದರೆಗಳಿಲ್ಲ. ಅಂದರೆ ಇಲ್ಲಿ ಬಂದಮೇಲೆ ಅಷ್ಟೇ ನಂಬಿಕೆ ಒಂದೇನೆ ಇಲ್ಲಿ. ಇನ್ನು ಬೇರೆ ದುಡ್ಡು ಕಾಸು ಕೊಡಿ ಅಂತ ಕೇಳೋರು ಇಲ್ಲ ಇಲ್ಲಿ, ಅವ್ರು ಕೊಟ್ಟರು ಈಸ್ಕೊಳ್ಳೋರು ಇಲ್ಲ ಇಲ್ಲಿ. ಏನಿದ್ರು ನಂಬಿಕೆ ಮೇಲೆ ನಮ್ಮ ಹತ್ರ ಏನಿರುತ್ತೆ ದುಡ್ಡಕ್ಕೆ ಹೊಲ್ಕಕ್ಕೆ ಹಾಕ್ಬಿಟ್ಟು ಹೋಗೋದು ಅಷ್ಟೇ ಅಮ್ಮನ ಹತ್ರ ಹೊರತು ಇನ್ನೇನಿಲ್ಲ ಇಲ್ಲಿ.
ಹ್ಮ್
ಅಂದರೆ ತುಂಬ ಒಳ್ಳೇದಾಯ್ತಾ ಇದೆ. ನಾವು ಹೋದ್ಸಲ ಬಂದಾಗಲೂ ಅಷ್ಟೇ ಹಿಂಗೇನೆ ಸುಮಾರು ಜನ ಎಷ್ಟೋ ಕಷ್ಟದವ್ರು ಬಂದಿದ್ರು, ನಮಗೂ ಸಿಕ್ಕಿ ಒಳ್ಳೇದಾಯ್ತು ಕಣಪ್ಪ ಅಂತ ಅಂದರು. ಅಂದರೆ ಈ ಸ್ಥಳಕ್ಕೆ ಬಂದ್ಮೇಲೆ ನಮಗೆಲ್ಲ ಒಳ್ಳೇದಾಗಿದೆ.
ಹ್ಮ್.
ಎಷ್ಟು ದಿನದಲ್ಲಿ ಕ್ಲಿಯರ್ ಆಗಿದ್ದೀರಾ ನಿಮ್ಮ ಅನ್ಕ ಇದು ನಿಮ್ಮ ಕಷ್ಟ?
ಐದು ಬಾರಿಯಿಂದ ಬಂದಿದ್ದೀನಿ ಮೈಸೂರಿಂದನೇ. ನನ್ನ ವ್ಯವಹಾರದಲ್ಲಿ ಯಾವುದೋ ಒಂದು ಸಮಸ್ಯೆ ಇದ್ದಾಗ ಸುಮ್ ತುಂಬ ಕಷ್ಟ ಅನುಭವಿಸಿದ್ದೀನಿ. ಬರಬೇಕು ಅಂದ್ಕೊಂಡು ಬರೋಕ್ಕಾಗದಕ್ಕೆ ತುಂಬ ಕಷ್ಟನ ಅನುಭವಿಸ್ಬಿಟ್ಟಿದ್ದೀನಿ. ಒಂದೊಂದು ರೂಪಾಯಿಗೆ ಏನು ಅಂತ ಬೆಲೆ ಏನು ಅಂತ ಗೊತ್ತಾಗೋ ಮಟ್ಟ ಮಾಡ್ಬಿಡ್ತು. ಯಾಕೋ ಇದು ಸರಿ ಇಲ್ಲ ಅಂದ್ಬಿಟ್ಟು ಆ ತಾಯಿ ಮೇಲೆ ನಂಬಿಕೆ ಇಟ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಬಂದು ಯಾರ ಹತ್ರನೂ ಒಂದಷ್ಟು ಅಮೌಂಟ್ ಇಸ್ಕೊಂಡು ಇಲ್ಲಿ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋದೆ. ನನ್ನ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಕೈ ಹಿಡಿದು ಆ ತಾಯಿ ನನ್ನ ಮುಂದೆ ಇದೇ ಏನು ತೊಂದರೆ ಇಲ್ಲ ಮಟ್ಟ ಕಾಪಾಡ್ಕೊ ಬರ್ತಿದ್ದಾಳೆ. ಆ ಅಮ್ಮನ ಹೆಸ್ರು ಹೇಳಿ ಒಂದು ಏನೋ ಅಮ್ಮನ ಹೆಸ್ರು ಹೇಳ್ಕೊಂಡು ಒಂದು ಒಂದು ವ್ಯವಹಾರ ಮಾಡಬೇಕು ಅಂದಾಗ ಏನಾದ್ರು ಒಂದು ಒಳ್ಳೇದಾಗ್ತಿದೆ. ಈ ತಾಯಿಯಿಂದ ನಾನು ಸಂಪಾದನೆ ಮಾಡೋದು, ನಾನು ಕಾರ್ ತಗೊಳ್ಳೋದು ದೊಡ್ಡದಲ್ಲ ತಾಯಿ, ನಾನು ಕಾರ್ ತಗೊಂಡೆ ತಗೋತೀನಿ ಅನ್ನೋದಕ್ಕೆ ಈ ಒಂದೇ ವ್ಯವಹಾರದಲ್ಲಿ ನಾನು ಒಂದು ಒಂದು ಇಲ್ಲಿಂದ ಹೋದ ತಕ್ಷಣ ಒಂದು ಕಾರ್ ತಗೊಂಡಿದ್ದೀನಿ. ಆ ಕಾರ್ಲಿ ಈಗಲೂ ಜೀವನ ಮಾಡ್ತಾಯಿದ್ದೀನಿ. ನನ್ನ ರಿಯಲ್ ಎಸ್ಟೇಟಲ್ಲೂ ಕೈ ಹಿಡಿದು ಕಾಪಾಡ್ತಾಳೆ. ಈ ತಾಯಿ ನಿಮ್ಗೆ ಬಂದದಕ್ಕೆ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ತಿದೆ. ಚಂದ ಎಲ್ಲ ಹಾಂ
ಎಲ್ಲಿಂದ ಬಂದಿರೋದಣ್ಣ ನೀವು?
ಮೈಸೂರು.
ಮೈಸೂರಿಂದ ಮೈಸೂರಿಂದ.
ಮೈಸೂರಿಂದ.
ಮನೆಗೆ ಹೋಗಿ ಬುದ್ಧಿ ಹೇಳ್ಬೇಕು, ಇಲ್ಲಲ್ಲ. ಸ್ವಲ್ಪ ಸೈಡ್ ಸೈಡ್ ಬಿಡಿ ಬಿಡಿ ಕೊಡ್ರಣ ಕೊಡೋಣ.
ಬರ್ರಿ.
ಇದ್ರಾ ಪೊಲೀಸ್ ಹತ್ರ ಮನೆ ಪಾಳ್ತಾವಳೆ
ಮಗ ಕರ್ಕೊಂಡು ಮಗ ಮಗ ಕರ್ಕೊಂಡು.
ಅಂತಲ್ಲ ನಾನು ಅಣ್ಣ ನಮ್ಮ ಒಂದು ಒಳ್ಳೆ ಒಂದು ತಂಬ ಒಳ್ಳೆ ಒಂದು ಕೊಡ್ತೀನಿ. ಜನಕ್ಕೆ ಯಾವುದೇ ಮಾಟ ಮಂತ್ರ ಸಾಗದೇ ಇರಲಿ ಅಂತ ಆಶೀರ್ವಾದ ಮಾಡ್ತೀವಿ, ಕರೆಕ್ಟಾ? ಕೊಡ್ತೀರಾ ಹೊಸ ಬಂದು ಮೊಬೈಲ್ ಆನ್ ಮಾಡ್ಕೊಂಡು ಇಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು.
ಆಯ್ತು. ಒತ್ತಿದ್ದೀವಲ್ಲ ಲಾಕ್ ಆಗ್ಬಿಡುತ್ತೆ. ಡೈರೆಕ್ಟ್ ಮಾಡು, ಡೈರೆಕ್ಟ್ ಆಗಲ್ವಾ? ಹಾ, ಡೈರೆಕ್ಟ್ ಮಾಡು. ಹ್ಮ್ ಚೆನ್ನಾಗಿ ಕುಂಕುಮ ತಗೊಡು. ಇದು ಬಾಟೆ ತಗೊಂಡೋಗಿಪ್ಪ. ಅದೇ ರೇಸ್ ದೊಡ್ಡಮ್ಮ, ದೊಡ್ಡಮ್ಮ ತಿರ್ಗಂತ ಕಂದ ಹೇಳ್ಕಂದ ಏನಂತ ಒಂದ್ಸರಿ. ಹಾ
ಇಲ್ಲಿಗೆ ನಾವು ಮೂರು ಟೈಮ್ ಬಂದಿದ್ವಿ. ಮೂರು ಟೈಮು ಪ್ಲೇಸ್ ಆಗೈತೆ, ಹ್ಯಾಟ್ರಿಕ್ ಪ್ಲೇಸ್ ಆಗೈತೆ. ಲಾಸ್ಟ್ ಟೈಮ್ ಬಂದು ಹೋಗಿದ್ವಿ, ಲಾಸ್ಟ್ ಟೈಮು ಫಸ್ಟ್ ಪ್ಲೇಸ್ ಆಗೈತೆ. ಅಂದರೆ ಇಲ್ಲಿ ಬಂದರೆ ದನಗಳು ಒಳ್ಳೇದಾಗಲಿ, ಮತ್ತು ಯಾವುದೇ ಥರದ ರೇಸ್ ಅಂದಮೇಲೆ ಏನಾರ ಅನಾಹುತ ಆಗ ಆಗಬಾರ್ದು ಅಂತ ಬಂದು ಹೋಗಿದ್ವಿ. ಫಸ್ಟ್ ಪ್ಲೇಸೇ ಹೋಗಿ ಹೊಡೆದಿದ್ದೀವಿ ಲಾಸ್ಟ್ ಟೈಮು.
ನೋಡಿ, ಫಸ್ಟ್ ಹೊಡಿತಾರೋ ಸೆಕೆಂಡ್ ಹೊಡಿತಾರೋ ಆಶೀರ್ವಾದ ಮಾಡಲ್ಲ. ಗೋವು ಅಂದ್ಮೇಲೆ ಜೀವ ಇದ್ದಂಗೆ ಯಾವುದೇ ಗೋವುಗಳಿಗೆ ಯಾವುದೇ ಮಾಟ ಮಂತ್ರ ಅನ್ನ ಅನಾಹುತ ಆಗದಂಗೆ ಇರ್ಲಿ ಅಂತ ಆಶೀರ್ವಾದ ಮಾಡ್ಕೊಳ್ತೀವಿ. ಸೋಲು ಗೆಲುವು ಇದ್ದಿದ್ದೆ ಶಾಶ್ವತ. ಸೋಲು ಗೆಲುವು ದುಬೈ ಮೇಲೆ ಇದ್ದಿದ್ದೆ, ಎಲ್ಲೂ ತೊಂದರೆ ಆಗದೆ ಇರ್ಲಿ ಅಂತ ಒಂದು ಆಶೀರ್ವಾದ ಇರ್ಲಿ, ಆಶೀರ್ವಾದ ಮಾಡ್ಕೊಳ್ತೀವಿ ತಾಯಿ ನಮ್ಮ ಕಡೆಯಿಂದ ಆಯ್ತಾ. ಇನ್ನೂ ಉತ್ತಮವಾಗಿ ರೇಸ್ ಹೊಡಿಲಿ ನೀವು ಆಯ್ತಾ. ಹುಷಾರು ಮಾಡ್ಕೊಳ್ಳಿ ದನಗಳ. ನಿಮ್ ನಿಮ್ಮ ರೇಸಲ್ಲಿ ನಿಮ್ ನಿಮ್ಮ ಅರ್ಜೆಂಟಲ್ಲಿ ದನಗಳಿಗೆ ಕೈಕಾಲು ತೊಂದರೆ ಮಾಡ್ಬೇಡಿ ಅಂತ ನಾನು ನಿಮಗೆ ವಿನಂತಿ ಅಷ್ಟೇ ಅಲ್ಲಪ್ಪ. ಜರ ಒಂದ್ಸರಿ ಬಸವಗಳಿಗೋಸ್ಕರ.
ನನ್ನ ಹೆಸರು ರಾಮಕೃಷ್ಣ ಅಂತೇಳಿ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಸುಮಾರು ಇದು ಮೂರನೇ ಬಾರಿ ಬರ್ತಾ ಇದ್ದೀನಿ. ನಾನು ತುಂಬ ಫೈನಾನ್ಷಿಯಲಿ ಪ್ರಾಬ್ಲಮಲ್ಲಿದ್ದೆ. ಇವಾಗ ಹಂತ ಹಂತವಾಗಿ ನನ್ನ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಾ ಇದೆ. ಈ ಬಾರಿ ಬಂದಿರೋ ಉದ್ದೇಶ ಏನೋ ಏನಂತಂದರೆ, ನನ್ನ ಮಗ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ, ಫೈನಲ್ ಇಯರು.
ಕೆಳಗಡೆ ಕೆಳಗಡೆ ಹಾಂ.
ಅವನು ಎಕ್ಸಾಮ್ನ ಚೆನ್ನಾಗಿ ಮಾಡಲಿ ಅಂತ ಅಮ್ಮನವ್ರ ಹತ್ರ ಕೇಳ್ಕೊಳ್ಳ ಬಂದಿದ್ದೀನಿ. ಅಮ್ಮನ ಮೇಲೆ ನಂಗೆ ತುಂಬ ನಂಬಿಕೆ ಇದೆ. ಇಲ್ಲಿ ಬಂದವರು ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ತುಂಬ ಜನ ಹೇಳಿದ್ದಾರೆ, ನನಗೂ ಒಳ್ಳೇದಾಗಿದೆ, ಅದಕ್ಕೋಸ್ಕರ ನಾನು ಬಂದಿದ್ದೇನೆ.
ಬರೋರಿಗೆ ಯಾವ ರೀತಿ ಹೇಳ್ತೀರಣ್ಣ? ಅಂದ್ರೆ ಬೇರೆ ಜನಕ್ಕೆ?
ದೇವ್ರನ್ನ ನಂಬಿ ಬರಬೇಕು, ಬೇರೆ ಉದ್ದೇಶ ಇಟ್ಕೊಂಡು ಬರಬಾರ್ದು, ಕೆಟ್ಟ ಉದ್ದೇಶ ಇಟ್ಕೊಂಡು ಬರಬಾರ್ದು.
ಹ್ಮ್.
ಇಲ್ಲಿ ಬಂದು ಅಮ್ಮನ ನಂಬಿದ್ರೆ ನಿಮ್ಮ ಮನೆಗೆ, ನಿಮ್ಮ ಸಂಸಾರಕ್ಕೆ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋ ಅಭಿಪ್ರಾಯ ನಂದು.
ಹ್ಮ್. ಅಂದ್ರೆ ನೀವು ನೋಡ್ದಂಗೆ ಯಾವ ಯಾವ ರೀತಿ ಅಂದ್ರೆ ಕಾಯಿಲೆದವ್ರು ಬಂದಿರ್ತಾರೆ ಅಥವಾ ಏನ್ ಸಮಸ್ಯೆ ಇಟ್ಕೊಂಡ್ ಬಂದಿರ್ತಾರಲ್ಲ?
ತುಂಬ ಜನ ಬರ್ತಾರೆ, ಈ ಕಾಲು ಪ್ರಾಬ್ಲಮ್ ಇದಾಗಿದೆ ಅಂತ ಬರ್ತಾರೆ, ಅಂಥವ್ರಿಗೆಲ್ಲ ಒಳಿತಾಗಿದೆ. ಆ್ಯಕ್ಚುಲಿ ನನ್ನ ಜೊತೆ ಬಂದಿದ್ದವರು ಒಬ್ಬರು ಶಶಿ ಅಂತೇಳಿ, ಅವ್ರಿಗೆ ಆಪ್ರೇಷನ್ ಆಗಬೇಕು ಅಂತ ಹೇಳಿದರು.
ಹ್ಮ್ ಹ್ಮ್.
ಆ ತೊಂದರೆನೂ ಇವಾಗ ನಿವಾರಣೆ ಆಗಿದೆ. ಅವರು ಇವತ್ತು ಬಂದು ಹರಕೆನೆಲ್ಲ ತೀರಿಸ್ತಾ ಇದ್ದಾರೆ. ಬಟ್ ಇಲ್ಲಿ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದರೆ, ಯಾವುದೇ ಹಣ ಅದು ಇದು ಕೇಳಲ್ಲ. ನಮ್ಮ ಮನ್ಸಿಗಿತ್ತು ಅಂತಂದರೆ ದೇವ್ರ ಉಂಡಿಗೆ ಹಾಕ್ತೀವಿ, ಇಲ್ಲ ಅಂತಂದರೆ ಅಮ್ಮ ಯಾವುದೇ ಒಂದು ಇದನ್ನ ಅಮ್ಮನ ಹೆಸರಿನಲ್ಲಿ ಇಲ್ಲಿ ಪೂಜಾರರುಗಳು ಅಷ್ಟೇ ಏನು ಕೇಳಲ್ಲ. ಅದೊಂದು ವಿಶೇಷತೆ.
ದುಡ್ಡಿನ ವ್ಯವಹಾರನೇ ಇಲ್ಲ.
ನಾವು ದುಡ್ಡು ಕೊಡ್ತೀವಿ ಅಂದರೂ ಅವರು ಇಲ್ಲ ನಮಗೆ ಬೇಡಿ, ನಿಮ್ಮ ನಿಮ್ದು ಏನಿದೆಯೋ ಕಷ್ಟ ಅದನ್ನು ಅಮ್ಮನ ಹತ್ರ ಹೇಳ್ಕೊಳ್ಳಿ ಅಂತಾರೆ.
ಬೇಡ ಅಂತಾರೆ.
ಅದೊಂದು ತುಂಬ ಆತ್ಮತೃಪ್ತಿ ಇದೆ ಇಲ್ಲಿ, ನಮ್ಗೆ ತುಂಬ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್.
ನಮಸ್ತೆ.
ಸರಿ.
ಕೇಳಿದ್ರ?
ನಮ್ಮ ದೇವಸ್ಥಾನದಲ್ಲಿ ನೀವು ಸಾಧ್ಯವಾದ್ರೆ ನಮ್ಗೆ ನೀವು ಸಾಧ್ಯವಾದ ನಮ್ಗೆ ಹೆಲ್ಪ್ ಮಾಡೋ ಸಂಗತಿ ಎರಡೇ. ಸಾಧ್ಯವಾದ್ರೆ Sri Kshetra Durgasthal ಪೇಜ್ ಶೇರ್ ಮಾಡಿ. ಯಾಕೆಂದ್ರೆ ಬರ್ಲಿಕ್ಕೆ ಆಗೋದಿದ್ದಾರೆ, ಬರ್ಲಿಕ್ಕೆ ಗೊತ್ತಿಲ್ಲದಿದ್ದಾರೆ. ಕೆಂಗೇರಿ ಮೋರಿ ಮೇಲೆ ಹೋಗಕ್ಕಾಗಲ್ಲ, ಮೂರಿ ಕೆಳ ಜೀವನ ಮಾಡಂತ ಬಡವರು ಅವ್ರು ಅಲ್ಲಿಂದ ಬೇಡ್ಕೊಳ್ಳಿ ಅಂತ. ಮೂರ್ ಸರಿ ಬರ್ಬೇಕಾ, ನಾಲ್ಕು ಸರಿ ಬರ್ಬೇಕಂತ ನಾವ್ ಎರಡೇ ರಿಕ್ವೆಸ್ಟ್ ಮಾಡೋದು ನಿಮ್ಗೆ. ಏನ್ ರಿಕ್ವೆಸ್ಟ್ ಮಾಡ್ತೀವಿ, ಸಾಧ್ಯವಾದ್ರೆ ಶೇರ್ ಮಾಡಿ, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ Sri Kshetra Durgasthal ಪೇಜ್ ಶೇರ್ ಮಾಡಿ ಅಂತ. ಎರಡನೇ ಕೇಳೋದೇನಂದ್ರೆ, ನಿಮಗೆ ಸಾಧ್ಯವಾದ್ರೆ ಅಂಧಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ, ಶಾಲೆಗಳಿಗೆ ನಾವು ಸಹಾಯ ಮಾಡ್ತೀವಿ. ಯಾವುದೇ ಹ್ಯಾಂಡಿಕ್ಯಾಪ್ ಪೇಷಂಟ್ ನಾವು ದುಡ್ಡಿಲ್ಲ ಇಸ್ಕೊಂಡೆ ನೋಡ್ತೀವಿ. ಯಾರ ಅಂತ ಹ್ಯಾಂಡಿಕ್ಯಾಪ್ ಪೇಷಂಟ್ಗಳು ಅಂತರ ಫ್ರೀ ಕಟ್ತೀವಿ, ನೋಡಿರ್ತೀವಿ ನೀವೆಲ್ಲ. ಸಹಾಯ ಮಾಡೋ ಆಸೆ ಇದ್ರೆ ಕಾಣಿಕೆ ಡಬ್ಬಿ ನಿಮ್ಗೆ ತನುಮಾನ ದರ ಒಂದ್ ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ಸಹಾಯ ಮಾಡ್ಬೋದು. ಅದು ಕಾಣಿಕೆ ಡಬ್ಬಿಗೆ ಹಾಕೋಕೆ ಯಾರಿಗೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಎರಡನೇದು ದುಡ್ಡು ತಂದಿಲ್ಲ ಅಂದ್ರೆ ಗೂಗಲ್ ಪೇ, ಫೋನ್ ಪೇ ಮಾಡ್ತೀನಿ ಅಂತ ನಮ್ಗೆ ಹೇಳ್ಬೇಕು. ವಿನಾಕಾರಣ ಯಾವ್ದು ನಂಬರ್ ತಗೊಂಡಾಗ ನಂಬರ್ ಕೊಡಂಗಿಲ್ಲ. ಮತ್ತೆ Sri Kshetra Durgasthala ಅಂತ ಇದೆ ಹೆಸರು, ದುರ್ಗಾ ಸ್ಥಳ ಅಂತ ಕೇಳಿದ್ರೆ ಹಿಂಗೆ
ಕೇಳಿಸ್ತು ಹಂಗೆ ಸನಕ.
Sri Kshetra Durgasthala ಅಂತ ಹೇಳಿ ನಮ್ಮ ದೇವಸ್ಥಾನದ ಹೆಸರು. ದುರ್ಗಾ ಅಂದ್ರೆ ದುರ್ಗಮ್ಮ, ಸ್ಥಳ ಅಂದ್ರೆ ಗಂಗಮ್ಮ ಅಂತ ಹೆಸರು. ಇದು ತಾಯಿ ಮೇರೆಗೆ, ತಾಯಿ ಹೆಸರು ಮೇರೆಗೆ ಇಕ್ಕಿರೋದು ನಾವು. ನೀವು ದುರ್ಗಾ ಪರಮೇಶ್ವರ ಅಂತ ಹೊಡ್ಕೊಂಡು ಯಾವ್ದೋ ಒಂದು ಊರು ಅಂತ ಸರ್ಚ್ ಮಾಡ್ಕೊಂಡು ಎಲ್ಲ ಹೋಗಿ ದುಡ್ಡು ಕೊಟ್ಟು ಬಂದ್ರೆ ನಾವು ಒಣಗಾರಿಕಾರದಲ್ಲ. ನಮ್ಮ ದೇವಸ್ಥಾನದಲ್ಲಿ ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಂದು ರೂಪಾಯಿ ಚಂದ ವಸೂಲು ಮಾಡಲ್ಲ. ಪ್ರಸಾದ ಟೀನು ಕುಡಿಯಲ್ಲ ನಾವು, ಡ್ರೈವರ್ ವಿಕೆಟ್ ಸೆಕೆಂಡ್ ಇಲ್ಲ ಎಲ್ಲೂ ನಾವು ದುರ್ಗಾ ಸ್ಥಳದವರು ಅಂತ ಇನ್ಫ್ಲೂಯೆನ್ಸ್ ಮಾಡಲ್ಲ. ಅಥವಾ ನಮ್ಗೆ ದುರ್ಗಾ ಸ್ಥಳ ಅಂತ ಹೇಳಿ ಯಾರೋ ಬಂದು ನಿಮ್ಮ ಮನೆ ಬಾಗಿಲಿಗೆ ಅಪ್ಪಿತಪ್ಪಿನ ದುರ್ಗಾ ಸ್ಥಳದವರು ಅಂತ ಬಂದು ನಿಮ್ಮ ಮನೆ ಬಾಗಿಲಿಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಅಲ್ಲ, ಗೂಗಲ್ ಎಲ್ಲ ನಿಮ್ ದುಡ್ಡು ಕೇಳಿದ್ರೆ ಒಂದ್ ರೂಪಾಯಿ ದುಡ್ಡ ಯಾರಿಗೂ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವಂತ ವ್ಯವಸ್ಥೆ ಮಾಡಿರಲ್ಲ. ನಿಮಗೆ ಸಹಾಯ ಮಾಡೋ ಆಸೆ ಇದ್ರೆ ಇಲ್ಲಿ ಬಂದಲ್ಲೇ ಮಾಡ್ಬೇಕು. ಇಲ್ಲಿ ಬಂದೇ ನೀವು ಗೂಗಲ್ ಪೇ ಮಾಡ್ಬೇಕು, ಇಲ್ಲಿ ಬಂದೇ ನೀವು ಬ್ಯಾಂಕ್ ದುಡ್ಡು ಹಾಕ್ಬೇಕು. ಅದು ನಿಮಗೆ ಎಷ್ಟು ಬೇಕಷ್ಟು, ಇಷ್ಟೇ ಕೊಡಿ ಅಂತ ಕೇಳಲ್ಲ. ಇಲ್ಲಿ ಎರಡೇ ನಾವು ಕೇಳೋದು, ನೀವು ಬೇಕಿದ್ರೆ ಅಂತರ ತೀರ್ಥ ಸಿಗುತ್ತೆ, ಕಂಡಕ್ಟ್ ತಗೊಂಡು ಇಲ್ಲ ಅಂದ್ರೆ ಒಂದು ರೂಪಾಯಿ ಇಲ್ಲ, ಅದಕ್ಕೆ ಬಹಳ ದುಡ್ಡು ಇಸ್ಕೊಂತೀವಿ. ಇನ್ನು ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತಂದ್ರೆ ಯಾರು ನಿಜವಾಗ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ದಾರೆ, ನಿಜವಾಗ ಯಾರು ಬಡವರು ಇದ್ದಾರೆ, ನಿಜವಾಗ ದುಡ್ಡು ಇಲ್ಲದಂತಕ್ಕಂಥ ಯಾರಿದ್ದಾರೆ ನಿರ್ಗತಿಕ ಅಂತವ್ರಿಗೆ ನಾವು ಅಂತರಗಳನ್ನ ಫ್ರೀ ಕಟ್ತೀವಿ. ಮುಂಚೆ ಎಲ್ಲ ಬಸ್ ಚಾರ್ಜ್ ಕೊಡ್ತಿದ್ವಿ, ನಿಲ್ಸ್ಬಿಟ್ಟಿದ್ವಿ. ಯಾಕಂದ್ರೆ ಬಸ್ ಚಾರ್ಜ್ ಜನತೆಗೆಲ್ಲ ಬಂದು ಬಸ್ ಚಾರ್ಜ್ ಕೇಳ್ತಾರೆ, ಇನ್ನೂರು ರೂಪಾಯಿ ಕೊಟ್ಟು ಎರಡ್ ಸಾವಿರ ಕೊಡಿ ಅಂತ ಬಾಯ್ಬಿಟ್ಟೆ ಕೇಳ್ತಾರೆ. ಆ ತರ ಎಲ್ಲ ಜನಗಳು ದುಡ್ಡ ಫ್ರೀ ಸಿಗುತ್ತೆ ಅಂದ್ರೆ ದೇಣಿಗೆ ಶುರು ಮಾಡ್ಕೊಂತಾರೆ. ಒಂದ್ಸರಿ ಬೇಜಾರಾಗ್ಬಿಟ್ಟು ಮಗ ಹುಷಾರಿಲ್ಲ ಅಂತ ಹೇಳ್ತಾನೆ, ಬಸ್ ಚಾರ್ಜ್ ಮಾಡ್ಕೊಟ್ಟೆ ನಾವು ಬಸ್ ರೂಪಾಯಲ್ಲಿ ಅವ್ರು ತಗೊಂಡ್ಬಿಟ್ಟು I P L I P L ದುಡ್ಡು ಕಟ್ಟವ್ರು ಅಂತ ನಮಗೆ ಮೋಸ ಮಾಡಂಗಾಗಿ ಈಗ ಯಾವ ಒಂದ್ ರೂಪಾಯಿ ದುಡ್ಡು ನಾವು ಕೈ ಕೊಡಲ್ಲ, ಬೇಜಾರಾಗ್ಬೇಡಿ. ಒಂದ್ ವೇಳೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೋ ಬಡವರು ಇದ್ರೆ, ಒಂದ್ ವೇಳೆ ಅವ್ರು ಸಾಕ್ಲಿಕ್ಕೆ ಆಗ್ತಿಲ್ಲ, ಮಕ್ಕಳು ಹುಷಾರಿಲ್ಲ, ಅನಾಥರಿಕ ಆದರೆ ಹ್ಯಾಂಡಿಕ್ಯಾಪ್ ಇದಾರೆ ಅಂತ ನಮ್ಗೆ ಗೊತ್ತು ತಿಳಿಸಿ ನಿಮ್ಮ ಅಕ್ಕಪಕ್ಕ ಊರಲ್ಲಿ ಅಂತ ಸಮ ಅಂತ ಅಂತ ಮಕ್ಕಳಿದ್ರೆ ನಮ್ಗೆ ಹೇಳಿ, ನಮ್ ಕೈಲಾಸ ಸಹಾಯ ಮಾಡ್ತಾ ಹೋಗೋಣ, ಆಯ್ತಾ? ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಚಂದೋತ್ಸವ ಮಾಡಲ್ಲ. ದೇವಸ್ಥಾನ ಕಟ್ತಿದೀವಿ, ಮಾಹಿತಿ ನಮ್ದಲ್ಲ, ರೋಡ್ ನಮ್ದಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ನಾವು ಒಂದ್ ರೂಪಾಯಿ ಎಲ್ಲೂ ಕೇಳಿರಲ್ಲ. ನಿಮ್ಗೆ ಸಹಾಯ ಮಾಡೋ ಆಸೆ ಇದ್ರೆ ನೀವು ಸ್ವಯಂ ಪ್ರೇರಿತ ಸಹಾಯ ಮಾಡ್ಬೇಕು. ನಿಮ್ ಮನೆ ಬಾಗಿಲಿಗೆ ಯಾರೋ ಬಂದು ಇಲ್ಲ ನಿಮ್ಗೆ ಯಾರು ಆದ್ರೂ ನಿಮ್ಗೆ ಸೂಚನೆ ಕೊಟ್ಟು ದುರ್ಗಾ ಸೋದರ ನಾವು ಅಂತಂದ್ರೆ ಒಂದ್ ರೂಪಾಯಿ ಕೊಡಂಗಿಲ್ಲ. ನನ್ ನಾನು ಹೇಳ್ತೇನೆ ಕೇಳಿ, ಇಲ್ಲಿ ಮುಖ್ಯಸ್ಥ ನಾನೇ. ನೀವೇನ್ ಗುರುಗಳು ಗುರುಗಳು ಅಂತೀರ, ನಾನೇ ಗುರುಗಳಾಗಿಲ್ಲ. ಗುರುಗಳಾಗೋದ್ಕಿಂತ ನಮ್ ತಾಯಿ ತಂದೆ ಸಾಕಿದ್ದೀನಿ, ತಾಯಿ ತಂದೆ ಮಗ ಆಗಿ ಇಲ್ಲಿ ಗಂಗಾ ಮಾತೆ ದುರ್ಗಾ ಮಾತೆ ಇಬ್ಬರು ಕೂತಾರೆ, ಅವ್ರ ಸೇವೆ ಮಾಡ್ಬೇಕಾದ್ರೆ ಪುಣ್ಯ ಅಂತ ನಾವು ತಾಯಿ ಪಾದ ಸೇವಕರು ಅಂತ ತೃಪ್ತಿ ಪಡ್ತೀವಿ. ಗುರುಗಳಕ್ಕಿಂತ ತಾಯಿಗೆ ಪಾದ ಸೇವಕರಾಯ್ತು, ತಾಯಿ ಅಂದ್ರಿಗೆ ಪಾದ ಸೇವಕರಾಯ್ತು, ಅದೇ ನಮ್ಮ ತೃಪ್ತಿ. ನಿತ್ಯ ಇಲ್ಲೇ ಇದೀವಿ ನಾವು, ನೀವೆಲ್ಲೆಲ್ಲ ಹೋಗ್ತೀರಾ, ಅಲ್ಲೆಲ್ಲ ಹುಡುಕಾಡ್ತೀರಾ, ಕೆಲಸ ಹೋಗ್ತೀರಾ, ಧೂಳು ಜೊತೆಲ್ಲ ಟ್ರಾಫಿಕ್ ನಮ್ದೇ ಅಂತ ಪುಣ್ಯ ಅಂದ್ರೆ ಈ ನಿಸರ್ಗದಲ್ಲಿ ತಾಯಿ ನಮ್ಮ ಪಾದ ಸೇವೆ ಮಾಡ್ಕೊಂಡು ಖುಷಿಯಾಗಿದ್ದೀವಿ ನಾವು.
ಆಯ್ತಾ? ನಮ್ ದೇವಸ್ಥಾನ ಹೆಸರುಗಳು ಯಾರು ಒಂದ್ ರೂಪಾಯಿ ಕೇಳಿ ಒಂದ್ ರೂಪಾಯಿ ಕೊಡಂಗಿಲ್ಲ. ಯಾರು ಹಾಕ್ಲಿ, ನನ್ ಸ್ವಂತ ತಮ್ಮಂದ್ರ ಹೆಸರಿಗೆ ಒಂದ್ ರೂಪಾಯಿ ಕೊಟ್ಬಿಡಿ. ನಾನ್ ಸಹ ಬರಲ್ಲ, ನಾವ್ ಅಣ್ಣ ತಮ್ಮ ಆಗ್ತಾ ಇರ್ತೀವಿ, ಚಿಕ್ಕ ಬಡ ಮಕ್ಳು ಯಾವರೇ ಬರ್ಲಿ, ಅದು ರಿಲೇಷನ್ ಆಗಿ ಬರ್ಲಿ, ಹೊರಗಡೆ ಬರ್ಲಿ, ದುರ್ಗಾ ಹೆಸರು ಒಂದ್ ರೂಪಾಯಿ ಯಾರು ಹೆಲ್ಪ್ ಮಾಡತಕ್ಕಂಥದ್ದಿಲ್ಲ. ಒಂದ್ ರೂಪಾಯಿ ಯಾರು ಕೊಡ್ಕೊಡ್ದು, ಒಂದ್ ರೂಪಾಯಿ ಯಾರು ಸಹಾಯ ಮಾಡ್ಕೊಡ್ದು. ನೀವೇನೋ ಕೊಟ್ಬಂದೀವಿ, ನಾವು ಕೊಟ್ಬಂದೀವಿ ಅಂದ್ರೆ ನೀವೇ ಹೊಣೆಗಾರಿಕೆ. ನಾವು ಕೇಳಿಲ್ವಾ, ನಿಮ್ಮ ದುಡ್ಡು ಜಾಸ್ತಿ ಆಗಿ ನಿಮ್ಮ ಹೋಮ್ ಜಾಸ್ತಿ ನೀವು ಕೊಟ್ಟರೆ ನಾವೇನ್ ಮಾಡಕ್ಕಾಗಲ್ಲ. ಸಾಕಷ್ಟು ಬಾರಿ ಹೇಳ್ತಾ ಇರ್ತೀವಿ, ಮನೆ ಯಾರೋ ಐದು ಸಾವಿರ ಕೊಟ್ರಂತೆ, ಅಲ್ಲಿ ಐದು ಸಾವಿರ ಕೊಟ್ರಂತೆ, ಬಂದಿಲ್ಲ ಹೇಳಿ ನಾವ್ ಏನು ನಾವು ನಂಬೋದು ಇಲ್ಲ, ನಾವು ನಿಮ್ಗೆ ಕೊಟ್ಟರೆ ನಿಮ್ಮ ಮನೆ ಬರೋದು ನೀವು ಕೊಡ್ಕೊಳ್ಳಿ ಅಲ್ವಣ. ದೇವ್ರು ಯಾವ ಪಾರ್ಕಿಲ್ಲ, ಸ್ವಯಂ ಪ್ರೇರಿತ ದೇವಸ್ಥಾನ ನಮ್ದೇ, ನಮ್ಮ ಅಪ್ಪಂದೇ ಜಾಗ, ಯಾರೇನ್ ಕೇಳಂಗಿಲ್ಲ. ದೇವ್ ದೇವಸ್ಥಾನ ನನಗೆ ನಾವು ಕೆಲಸ ಮಾಡಲ್ಲ ಅಂತ ಅಂತಂಗಳು ಯಾರು ಒಂದ್ ರೂಪಾಯಿ ಕೇಳಲ್ಲ. ನೀವು ಸುಮ್ಮನೆ ಏನೋ ಬಂದ್ಬಿಟ್ಟು ದೂರದಿಂದ ಬಂದೀವಿ, ಜಲ್ದಿ ಹೋಗ್ಬೇಕಾ, ಹುಷಾರಾಗುತ್ತಾ ಎಲ್ಲ ಬಿಲ್ಡಪ್ ಕೊಡ್ಬೇಡಿ. ಬಂದವರಿಗೆಲ್ಲ ಹುಷಾರಾಗಿಲ್ಲ, ನಮ್ದರಿಗೆಲ್ಲ ಹುಷಾರಾಗಿಲ್ಲ. ದೂರಿಂದ ಬಂದಿವಿ ಯಾರು ಕೇಳಲ್ಲ, ಜಲ್ದಿ ಬಂದು ಯಾರು ಕೇಳಲ್ಲ, ಹತ್ತ ಹುಷಾರಿಲ್ಲ, ಐದು ಹುಷಾರಿಲ್ಲ ಯಾರು ಕೇಳಲ್ಲ. ನಿಮ್ ಭಕ್ತಿ ಗಂಡು ಹುಷಾರಿಲ್ಲ, ಹೆಂಡತಿ ಬೆಳ್ಕೋಬೇಕು, ಹೆಂಡತಿ ಮಕ್ಕಳು ಬೆಳ್ಕೋಬೇಕು, ಹೆಂಡತಿ ಹುಷಾರ್ ಗಂಡು ಬಂದು ಕೇಳ್ಕೋಬೇಕು, ಮಕ್ಳು ಹುಷಾರ್ ಅಪ್ಪ ಅಮ್ಮ ಬರ್ಬೇಕು, ಅಜ್ಜ ಅಜ್ಜಿ ಬಂದ್ಬಿಟ್ಟು ಅಮ್ಮ ಹುಷಾರ್ ಮಾಡಿ ಅಂತ ಬಂದು ಯಾವ್ದು ಹುಷಾರ್ ಮಾಡಲ್ಲ ಆಯ್ತಾ? ಜಲ್ದಿ ಹೋಗ್ಬೇಕು ಅಂದ್ರೆ ದಯವಿಟ್ಟು ದೇವಸ್ಥಾನಕ್ಕೆ ಬಂದು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿ. ಗುರುಗಳಿದಾರ, ಲೇಟ್ ಆಗುತ್ತಾ, ಎಷ್ಟೊತ್ತಾಗುತ್ತೆ ಅಂತಕ್ಕಂಥ ದೇವಸ್ಥಾನ ಬರೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರು ಗುರುಗಳಿಲ್ಲ, ನಾವೇನೆಂದು ಗುರುಗಳು ಅಂತ ಹೇಳಿಲ್ಲ, ಹುಷಾರ್ ಮಾಡ್ತೀವಿ ಅಂತ ಎಲ್ಲೂ ಹಾಕಿಲ್ಲ. ಏನೋ ಒಂದ್ಸರಿ ಮುಟ್ತೀವಿ, ಕೆಲವ್ರು ಹುಷಾರಾಗುತ್ತೆ ಅವರ ಭಕ್ತಿ ಮೇಲೆ, ಕೆಲವ್ರು ಹುಷಾರಾಗಲ್ಲ, ಕೆಲವ್ರು ನಂಬಲ್ಲ, ಕೆಲವ್ರು ನಂಬ್ತೀವಿ ಅಂತ ನಮಗೆ ಹೇಳ್ತಾರೆ, ಹುಷಾರಾದ್ರು ನಂಬ್ತೀವಿ ಅಂತ. ದೇವ್ರಿಗೂ ನಮಗೂ ಮಾಡಕ್ ಕೆಲ್ಸ ಇಲ್ಲ, ಹುಡುಕಿ ಒಂದ್ ಮನೆಗೆ ಹುಷಾರ್ ಮಾಡಕ್ಕಾಗಲ್ಲ ನಮ್ಮ ಕೈಲಿ. ಈ ಜನ ಕೇಳೋ ಪ್ರಶ್ನೆ ಹೆಂಗ್ ಗೊತ್ತಾ, ನಾನು ದೇವ್ರು ಆಳಿದ್ದೆ ಕಾಯ್ತಾ ಇರ್ಬೇಕು ಅವ್ರು ನಾವು. ಅದರ ವ್ಯವಸ್ಥೆ ಇಲ್ಲ ನಮ್ಮಲ್ಲಿ. ಯಾರು ನಂಬ್ತೀರಾ, ಯಾರು ನಂಬಿಕೆ ಇದ್ದಾರ ಬರ್ರಿ, ನಮಸ್ಕಾರ ಮಾಡ್ಕೊಳ್ಳಿ, ನಿಮ್ ಬೇಡಿಕೆ ತಾಯಿ ಕೇಳ್ಕೊಳ್ಳಿ. ನಿಮ್ ನಂಬಿಕೆ ರುಜುವಾದ್ರೆ, ಅಮ್ಮನ ಆಶೀರ್ವಾದ ಸತ್ಯವಾದ್ರೆ ಹುಷಾರಾಗ್ತೀರಿ. ಬಂದ್ ಬಂದ್ರೆಲ್ಲ ಹುಷಾರಾಗಿ ದೇವಸ್ಥಾನ ಹಾಕಿರ್ಬೇಕಾಯ್ತು. ಮನೆ ಬಂದ್ಕೊಂಡು ಬಿಲ್ಡಪ್ ಕೊಡೋದು ಇಟ್ಕೋದ್ರೆ ಈಗ ಬಹಳ ಜನ ಹೇಳ್ ಕಳಿಸ್ತಾರೆ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನೋಡ್ಕೊಂಡು ಅರ್ಕೆ ಮಾಡ್ಕೊಂತಾರಂತೆ, ಅವ್ರು ಬರಲ್ಲ, ಬೇರೆ ಕಡೆ ಕೊಟ್ಟು ಕಳಿಸ್ತಾರಂತೆ. ಹಿಂಗೆ ನೋಡಿ ಗೊತ್ತಾ, ಇದು ದೇವಸ್ಥಾನ ಪರಿಸ್ಥಿತಿ ಈಗ ಹಂಗಾಗಿದೆ. ಈಗ ಒಂದ್ ಸ್ವಲ್ಪ ವಿಡಿಯೋ ಕಾಲ್ ಮಾಡಿ ನೋಡ್ತಾರೆ ದೇವ್ರಗಳನ್ನ. ಬರಂದ್ರೆ ವಿಡಿಯೋ ಕಾಲ್ ಮಾಡಿ ನೋಡಲ್ಲ, ನಮಗೂ ಗೊತ್ತಿರಲಿಲ್ಲ, ನಾವು ದುಡ್ಡು ಮಾಡಿಲ್ಲ, ಅವ್ರು ಮಾಡ್ಬೇಕು. ಬರಂದಲ್ಲಿ ನಾವು ದೇವಸ್ಥಾನ ಬಾಗ್ಲೇ ಹಾಕಿಲ್ಲ ಅಂತ ತೋರಿಸ್ತಿದ್ವಿ. ವಿಡಿಯೋ ಕಾಲ್ ಮಾಡ್ಬಿಟ್ಟು ತೋರ್ಸ್ರಂತೆ. ಹಂಗ ಹಂಗಾರ ಚಂದ ನಿಮ್ಗೆ ಇಲ್ಲಿ ದುಡ್ಡಿಲ್ಲಪ್ಪ, ಭಕ್ತಿ ಇದೆ, ಬೇಕಾದ್ರೆ ಬಂದು ದೇವ್ರನ್ನ ಕರ್ಕೊಂಡು ಹೋಗಿ ನಿಮ್ ಮನ್ಸಲ್ಲಿ. ಅರ್ಥ ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಯಾವುದೇ ಊರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಾರೋ ಬಂದು ದುರ್ಗಾಸ್ಥಳ ಕಡೆ ನಾವು ದುರ್ಗಾಸ್ಥಳ ನಮ್ದು, ನಮ್ ದೇವ್ರು ನಮ್ದು ಅಂತ ಹೇಳ್ಕೊಂಡು ನಿಮ್ಗೆ ಯಾರೋ ಸುಳ್ಳು ಹೇಳಿ ಮೋಸ ಮಾಡಿದ್ರೆ, ಮೋಸ ಬಂದು ನೀವು ಅವಾಗ ಹೋದ್ರೆ ನಾವು ಜವಾಬ್ದಾರಲ್ಲ. ಒಂದ್ ರೂಪಾಯಿ ತಂದ ನಾವೆಲ್ಲೂ ಮಾಡಿಲ್ಲ, ಯಾರು ನಿಮಗೆ ಇನ್ಫ್ಲೂಯೆನ್ಸ್ ಮಾಡಿರಲ್ಲ ನಾವು. ಅದು ಟೀನು ಕುಡಿಯಲ್ಲ ಹೊರಗಡೆ ದುರ್ಗಾಸ್ಥಳ ಟೋಲು ಫ್ರೀ ಹೋಗಲ್ಲ ಅಂತ ಸೇವೆ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ತಾಯಿ ಎಷ್ಟು ಹೇಳ್ಕೊಂಡು ಸುಳ್ಗೆ ಮಾಡೋದು ತಪ್ಪು ಅಂತ ನಮ್ಮ ಮಾತು. ದುಡ್ಡು ಸಂತಿಲ್ವಾ ಅಂತ ಅಂದ್ಕೊಂಡ್ರೆ ಕೆಲವರು ದುಡ್ಡು ಸಂತೀರಿ ಅಂತ ಹೇಳ್ತಾರೆ, ದುಡ್ಡು ಸಂತ ಇದೀವಿ. ಏನಕ್ಕೆ ದುಡ್ಡು ಸಂತ ಇದೀವಿ? ಫೋಟೋ ಅಂತ್ರ ಕಂಡಾಗ ಬೇಕಾ ಕೋಳಿ ದುಡ್ಡು ತಗೊಂತಿಲ್ವಲ್ಲ, ನೀವು ಕೊಡೋ ದುಡ್ಡು ತಗೊಂತ ಇದೀವಿ. ಹತ್ತು ರೂಪಾಯಿ ನಾವು ಐದು ಹೊರಗೆ ಕೊಡ್ತೀವಿ ತನಕ ದುಡ್ಡಲ್ಲಿ, ಆಯ್ತಾ? ಈ ತರ ಸೇವೆ ಮಾಡಿದ್ರೆ ಹೇಳಿ, ನಾವು ಸೇವೆ ಮಾಡ್ತೀವಿ. ಇದೆಲ್ಲ ಮಾಡೋದ್ ನೋಡಿದಿರಿ? ಈ ತರ ಒಂದ್ ಎಕರೆ ಜಾಗ ಬಿಟ್ಕೊಂಡು ಇಡೀ ಮನೆ ಸೇವೆ ಮಾಡೋದು ಖಂಡಿತ ಎಲ್ಲ ನೋಡಿದಿರಾ? ಎಲ್ಲ ಕಡೆ ಚೀಟಿ, ಎಲ್ಲ ಕಡೆ ಚೀಟಿ ಅಂತಾರೆ, ಅದು ಹ್ಯಾಂಡಿಕ್ಯಾಪ್ ಪೇಷಂಟ್ ಒಬ್ಬರು ನೋಡಲ್ಲ ಬೇರೆ ಕಡೆ. ನಾವೇನ್ ಗೊತ್ತಾ, ನಾವು ಅನ್ಭವಿಸಿ ನೋವುನ, ನಾವು ಕಳ್ಕೊಂಡಿವಿ ಮಗುನ, ಬಡ ಬಡವರಾದ ಅಂತ ಅಂತ ನಾವು ನೀವು ಬರ್ಬಾರ್ದು ಅಂತ ನಾವು ಅಲ್ವಾ? ಮಪ್ಪು ಕರೆಂಟ್ ಹೊಡೆದಿದ್ದು ಯಾರು ಬಂದಿಲ್ಲ ಸಂಬಂಧಿಕರು. ನಿಮ್ಮ ಅಪ್ಪ ಹುಷಾರಾಗಿದ್ದಾರೆ, ಇದೇ ಮನೆ ಇಲ್ಲಿದ್ದಾರೆ. ನಾವು ಆ ಕಷ್ಟ ನಾಲ್ಕು ಜನ ಒಳ್ಳೇದಾಗುತ್ತೆ ಮಾಡಿ ಕೇಳಲ್ಲ. ಎಲ್ಲ ಕಡೆ ಹೋಗ್ಬೇಕು ಮತ್ತೆ ಕಾಲು ಕಾಲು ಅಂತ ಮಾಡಿ ತಾಯಿ ಪಾದ ಅಡ್ಬೇಡಿ, ಹುಷಾರಾಗ್ತದೆ. ತಾಯಿ ನೋಡ್ ಹಿಂಗ್ ನೋಡ್, ತಾಯಿ ಹಿಂಗ್ ನೋಡ್ತದೆ, ಯಾರು ಬೀಳ್ತಾರೆ ಅಂತ. ನಾನು ಹಂಗೋದ್ರೆ ಇಲ್ಲಿ ಫೋಟೋ ಕೊಡೋದು ಮತ್ತೆ ಲಿಂಗಾಯ್ತು, ಕಾಲೇ ಇರ್ಲಿಲ್ಲ ಪುಣ್ಯಾತ್ಮ ಶಿವಣ್ಣ ಅಂತ ಬಂದ್ರೆ ಕಾಲ್ ಬಂದ್ಬಿಟ್ಟು ಕನ್ನಡ ರಿಟರ್ನ್ ಇಂಜಿನಿಯರ್ ಮಗ ಅವನು ಹಣ ಫೋಟೋ ಕೊಡೋದು ಇದನ್ನ ಫೇಸ್ಬುಕ್ ಸೇವ್ ಮಾಡ್ಕೊಂಡ. ಆಂಧ್ರದಿಂದ ಬಂದಪ್ಪ, ಕಣ್ಣೇ ಕಾಣ್ತಿರ್ಲಿಲ್ಲ. ಫ್ಯಾಷನ್ ಡಿಸೈನ್ ಸರ್ ಇನ್ ಕರ್ನಾಟಕ ಹೋದ ಅವ್ನು ಕಣ್ ಕಾಣ್ಬಿಡ್ತು, ಮಾತಾಡ್ತಿರ್ಲಿಲ್ಲ ಎಸ್ ಸಿ ಹುಡುಗ ಮಾತು ಬಂದ್ಬಿಡ್ತು. ಇನ್ನು ಆಚಾರ ಒಬ್ಬಿದ್ದಾನೆ, ನಾನ್ ಗೌಡ, ಎಲ್ಲಾ ಸೇರ್ಕೊಂಡ್ರು. ಒಬ್ಬ ಮುಸ್ಲಿಂ ಬಂದ ಮೇವು ಬಂತ. ನನಗೆ ಶಕ್ತಿ ಸಂಜೆ ಗೊತ್ತಿರ್ಲಿಲ್ಲ, ಸುಮ್ಮನೆ ಕೂತಿದ್ದಲ್ಲಿ ಮಗು ನಡೀತಿರ, ಸುಮ್ಮನೆ ಸೇರ್ತೆ ಅಷ್ಟೇ ನಿರ್ಧಾರ ಬಿಟ್ಟ. ಎಲ್ಲ ಸೇರಿ ಒಂದು ಒಂದ್ ನಲವತ್ತೈದು ಸೇರ್ಕೊಂಡು ಹೇಳಿದ್ರು ದೇವಸ್ಥಾನ ಬೆಳೆಸ್ಬೇಕು ಅಂತ. ನಾನು ಬೇಡ ಕಲ್ಲಪ್ಪ ನಿಮ್ಗೆ ನಾವು ಒಂದು ಐವತ್ತು ಜನ ಬರೋ ನಿಮ್ಗೆ ಹೋಗ್ತಿದ್ದು ಬೇಡ ಕಲ್ಲ ಕೇಳಿಲ್ಲ. ಈಗ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಹಾಕು, ನನ್ನ ಹಾಕದ್ ನಾನಲ್ರ ಪೌ, ಜನಗಳು ಹಾಕದ್ ನನ್ನ. ನೀವ್ ಹಾಕ್ತೀರಾ, ಹಾಕ್ತಾರೆ, ಇವ್ರು ಬರ್ತಾರೆ, ಬರೀ ಉಗಿಯೋದು, ಲೇಟ್ ಆಗುತ್ತೆ ಅನ್ನೋದು, ಗಿಡಬಡಿ ಎಸೆಯೋದು, ಮಂತ್ರ ಕಟ್ಟೋದು, ಚೀಟಿಗಳು ಬರ್ದಾಕ್ತಾರೆ. ಓದಕ್ ಟೈಮ್ ಇರಲ್ಲ ನಮ್ಗೆ. ನಮ್ಮ ಮನೆ ಕಷ್ಟಿಟ್ಟಿದ್ದೀವಿ, ಮನೆ ಬಾ ಮಾತಾಡ್ತಾರೆ ಮಾತಾಡೋ. ಯಾವ ನಾಲ್ಕೈ ಬಂದಾಳೆ ಎಲ್ಲ ಕಾಯಿ ನೆನ್ಸಿದಂತೆ. ಮೂರ್ ದಿನ ಕಾಯಿ ನೆನ್ಸಿ ಹತ್ತು ದುಡ್ಡು ಬಂದಿಲ್ಲ, ಮೂರು ಸಾವಿರ ಅಂತ. ಹದಿನೆಂಟು ವರ್ಷ ದೇವ್ರ ಸಿಕ್ ನಂಗೆ, ಎಂಟು ವರ್ಷ ಹೊತ್ಕೊಂಡು ಕೊಡ್ತೀನಿ ನೋಡ್ರೆ ಸರಿ, ತಲೆ ಹೊತ್ಕೊಂಡು ಕೊಡಿದ್ರೆ ದೇವ್ರ ನಾನು ಎಲ್ಲ ಕರೆಂಟ್ ಕೊಟ್ಟು ಎಲ್ಲರೂ ಹೋಗಿದ್ದೀನಿ. ಕಾಲ್ ನೋಡ್ರಪ್ಪ, ನಾವು ಎಂಟು ವರ್ಷ ಗಲ್ಗಲಿ ಮೇಲೆ ಅಳ್ಕೊಂಡ್ ಬಂದಿವಿ ಕಣ್ರಿ. ಕುತ್ಕೊಂಡ್ ಬಂದೀವಿ, ಹೊಡಿದಿರೋ ರೇಷನ್, ಹೊಡೆದಿರೋ ರೇಷನ್, ಬಳಿ ಮಗನ ರೇಷನ್ ಎಲ್ಲ ವೈರ್ ಅಳತ್ತಿ ಅಲ್ವಾ? ಈಗ ನಾಲ್ಕು ವರ್ಷ ಟ್ರೈ ಮಾಡ್ತೀವಿ ದೇವಸ್ಥಾನ ಕಟ್ಟಕ್ಕೆ ಆಗ್ತಾನೆ ಇಲ್ಲ. ದೇವ್ರ ರೋಡ್ ಗಂಟೆ ಹಾಕೊಂಡ ನೀವೆಲ್ಲ ಬರ್ತೀರಿ, ಸಾಯಂಕಾಲ ಹೋಗ್ತೀರಿ, ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತೀರಿ. ಏನ್ ಕಷ್ಟ ಯಾರು ಅರ್ಥ ಮಾಡ್ಕೊಳತ್ತಿಲ್ಲ. ನಿಮ್ಮನ್ನೆಲ್ಲ ಕಳಿಸಿ ಕಾಯ್ತಾ ಯಂತ್ರ ಕಟ್ಟಕ ಬರಕ್ ಹತ್ತು ಗಂಟೆ ಆಗುತ್ತೆ. ಮತ್ತೆ ಸ್ನಾನ ಮಾಡ್ಬೇಕು. ಕ್ಯಾನ್ಸರ್ ಶುಗರ್ ಪೇಷಂಟ್ ಯಾರು ಹೇಳೋದಿಲ್ಲ, ನಮ್ಗೆ ಮೈ ಮೇಲೆ ಹೋಗಿದ್ದಾರೆ. ಮತ್ತೆ ಸ್ನಾನ ಮಾಡ್ಬೇಕು, ಮಕ್ಕೊಂಡ್ಬಿಡ್ಬೇಕು ಅಂದ್ರೆ ಎಲ್ಲ ತಕೋಬೇಕು ಹುಷಾರಾಗೆಲ್ಲವ. ಮಕ್ಕಳು ಹನ್ನೆರಡು ಗಂಟೆ ಬಂಕಾಡಿರ್ತಾರೆ. ಬೆಳಗ್ಗೆ ಎದ್ದೋಗ್ಬೇಕು, ಆ ನಾಲ್ಕುವರೆ ಇಲ್ತೀವಿ ನಾವು. ನಿಮ್ಮ ಮನೆಗೆ ನಮ್ಗೆ ಆರಾಮ್ ಮಲಗಿರ್ತೀವಿ ದಿವಸ. ನಾವು ಬೆಳಗ್ಗೆ ಎದ್ದು ಯೋಗ ಮಾಡ್ತೀವಿ, ಇಲ್ಲಿ ಬಂದು ದೇವ್ರ ತೊಳೆದು ಹೋಗ್ತೀವಿ. ಏಳು ಗಂಟೆ ಮನೆಗೆ ಹೋದ ಒಂಬ ಎಂಟುವರೆ, ಒಂದ್ ಎರಡು ಅವರ್ ಒಂದೂವರೆ ಅವರ್ ಕೂತು ಎರಡು ಅವರ್ ಕೂತಿರ್ತೀವಿ. ಎರಡು ಅವರ್ ಮಕ್ಳು ಇಕ್ಳು ನಾಯಿ ನೀ ಹಾವು ಎಲ್ಲ ಸೆಕೆಂಡ್ ಎಲ್ಲ ಸಾಕಿ ಪ್ರಾಣಿ ಮಾತಾಡ್ ಬರ್ಬೇಕು.
ಅಲ್ಲೇ.